ನೀವು ಮಾಡುವ ಒಳ್ಳೆಯ ಕೆಲಸದ ಮೇಲೆ ನಂಬಿಕೆ ಇಡಿ, ರಾಶಿಗಳ ಮೇಲೆ ಅಲ್ಲ. ಮಗಳು ಗಂಡನ ಮನೆ ತೊರೆದು ಬೇರೆ ಮನೆ ಮಾಡಿದರೆ ಬುದ್ಧಿವಂತೆ, ಅದೇ ಸೊಸೆ ಬೇರೆ ಮನೆ ಮಾಡಿದರೆ ಅವಳಿಗೆ ಮನೆ ಒಡೆಯುವವಳು ಎಂದು ಪಟ್ಟ ಕಟ್ಟುವರು. ಇದು ಯಾವ ನ್ಯಾಯ? ಜಗತ್ತಿನ ಅಗ್ಗದ ವಸ್ತು ಎಂದರೆ ಸಲಹೆ. ಒಬ್ಬರ ಬಳಿ ಕೇಳಿದರೆ ಸಾವಿರ ಜನ ಪ್ರತಿಕ್ರಿಯಿಸುತ್ತಾರೆ. ಜಗತ್ತಿನ ದುಬಾರಿ ವಸ್ತುವೆಂದರೆ ಸಹಾಯ. ಸಾವಿರ ಜನರಲ್ಲಿ ಕೇಳಿದಾಗ ಒಬ್ಬರು ನೆರವಾಗುತ್ತಾರೆ. ಪಾಪವನ್ನು ನಮ್ಮ ದೇಹ ಮಾಡುವುದಿಲ್ಲ, ಬದಲಾಗಿ ಪಾಪ ನಮ್ಮ ಯೋಚನಾ ಶಕ್ತಿ ಮಾಡುವುದು. ಗಂಗೆ ನಮ್ಮ ದೇಹವನ್ನು ಶುದ್ಧ ಮಾಡುತ್ತಾಳೆ, ನಮ್ಮ ಪಾಪಗಳನ್ನಲ್ಲ. ನಿನ್ನಲ್ಲಿ ಸತ್ಯ, ಧರ್ಮ, ನೀತಿ ಹಾಗೂ ಕಾಯುವ ತಾಳ್ಮೆ ನಿನಗಿದ್ದರೆ ಹಾರಾಡಿ ಹೋದವರೆಲ್ಲ ತೂರಾಡಿ ಬೀಳುವುದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.